ಕೇಂದ್ರ bjp ಸರ್ಕಾರದ ಜನವಿರೋಧಿ ನೀತಿಗಳಿಗೆ ಬೇಸತ್ತ ಜನತೆ ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷಕ್ಕೆ ಬೆಂಬಲ ನೀಡುವ ಮೂಲಕ bjpಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಕರ್ನಾಟಕ ಪ್ರದೇಶ ಯುವ congress ಸಮಿತಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಗೌಡ ತಿಳಿಸಿದರು. ಗುಡಿಬಂಡೆ ತಾಲೂಕಿನ ಎಲ್ಲೋಡು ಗ್ರಾಮದ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕೇಂದ್ರದಲ್ಲಿ ಆಡಳಿತ ನಡೆಸುತ್ತಿರುವ bjp ನೇತೃತ್ವದ ಸರ್ಕಾರ ಜಾತಿಗಳ ಹೆಸರಿನಲ್ಲಿ ಎಲ್ಲರಿಗೂ ಅನ್ಯಾಯ ಮಾಡುತ್ತಿದೆ. ದಕ್ಷಿಣ ಭಾರತಕ್ಕೂ ಕೇಂದ್ರ ಸರ್ಕಾರ ಅನ್ಯಾಯ ಮಾಡುತ್ತಿದೆ. ನಾವು ಕಟ್ಟುವ ತೆರಿಗೆಯ ಕಾಲು ಭಾಗದಷ್ಟು ಸಹ ನೀಡುತ್ತಿಲ್ಲ. ಇದರಿಂದ ಜನರು ಬೇಸತ್ತು ಹೋಗಿದ್ದಾರೆ. ಇದೀಗ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ bjp ಪಕ್ಷಕ್ಕೆ ತಕ್ಕ ಶಾಸ್ತಿಯಾಗಲಿದೆ. congress ಸರ್ಕಾರ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಜನರಿಗೆ ಅದು ಒದಗಿಸುತ್ತಿದೆ. ಕೇಂದ್ರ ಸರ್ಕಾರ ನೀಡಿದ ಯಾವುದೇ ಘೋಷಣೆಗಳು ಈಡೇರಿಲ್ಲ. ರಾಜ್ಯದಲ್ಲಿ congress ಸರ್ಕಾರ ನೀಡಿದ ಗ್ಯಾರಂಟಿಗಳು ಮತಗಳಾಗಿ ಬದಲಾವಣೆಯಾಗಿದ್ದು, ಕರ್ನಾಟಕದಲ್ಲಿ 20ರಿಂದ 22 ಕ್ಷೇತ್ರದಲ್ಲಿ congress ಜಯ ಗಳಿಸಲಿದೆ ಎಂದು ತಿಳಿಸಿದರು.
ಹಾಗೆ ರಾಜ್ಯ ಯುವ ಘಟಕದ ಕಾರ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದೆ. ಈ ಒಂದು ಶ್ರೀ ಕ್ಷೇತ್ರ ಆದಿನಾರಾಯಣ ಸ್ವಾಮಿಯ ಸನ್ನಿಧಾನಕ್ಕೆ ಇವತ್ತು ಭೇಟಿ ಕೊಟ್ಟೆ. ಜೊತೆಲಿ ನಮ್ಮ congress ಪಕ್ಷದ ನಾಯಕರುಗಳು, ಯುವ ಮಿತ್ರರನ್ನ ಭೇಟಿ ಮಾಡಿ ಭಾಳ ಖುಷಿಯಾಗಿದೆ. ಅವರ ಕರೆಗೆ ಹೂಗೊಟ್ಟು ನಾನು ಬಂದು ಆ ತಂದೆಯ ಆಶೀರ್ವಾದವನ್ನು ಕೂಡ ಪಡೆದಿದ್ದೇನೆ. ಒಂದು ಕಾರ್ಯಕ್ರಮವನ್ನು ಕೂಡ ಭಾಗಿಯಾಗಿದ್ದೇನೆ. ಈ ಎಲ್ಲ ನಡೆಗಳು ಮುಂಬರುವ ಶಕ್ತಿ ತುಂಬುವಂಥ ಕೆಲಸವನ್ನ ಈ ಕ್ಷೇತ್ರದಲ್ಲಿ ಮಾಡುತ್ತೆ. ಜೊತೆಗೆ congress ಪಕ್ಷ ಈ ರಾಜ್ಯದಲ್ಲಿ 22ಕ್ಕೂ ಅತಿ ಹೆಚ್ಚು ಸೀಟುಗಳನ್ನು ಗೆಲ್ಲುವಂಥ ಕೆಲಸವನ್ನ ಈ ಬಾರಿ, ಅಂದ್ರೆ ನಾವು 5 ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡೋದ್ಕಿಂತ ಮುಂಚೆ ವಿಧಾನಸಭಾ ಎಲೆಕ್ಷನ್ನಲ್ಲಿ ಏನು ಒಂದು ಶಕ್ತಿಯನ್ನು ತುಂಬಿದ್ರು 136 ಸೀಟುಗಳನ್ನ, ಈ ಒಂದು 5 ಗ್ಯಾರಂಟಿಗಳನ್ನ ನಾವು ಫಲಾನುಭವಿಗಳಿಗೆ ತಲುಪಿಸಿದೀವಿ, ಅವರ ಮನೆ ಬಾಗಿಲಿಗೆ ತಲುಪಿದೆ. ಅದಾದ ನಂತರ ನಮಗೆ ಶಕ್ತಿ ತುಂಬುವಂಥ ಕೆಲಸವನ್ನ ಯಾರು ಫಲಾನುಭವಿಗಳಿದ್ದಾರೆ, ಮಹಿಳೆಯರಿರ್ಬೋದು, ಯುವ ಮಿತ್ರರಿರ್ಬೋದು, ಎಲ್ಲ ಕುಟುಂಬ ವರ್ಗಗಳಿಗೂ ಕೂಡ ಅಕ್ಕಿ ಕೊಡೋದಂತ ಇದ್ದು, ವಿದ್ಯುತ್ ಕೊಡುವಂಥ ಮುಖಾಂತರ, ಫ್ರೀ ಬಸ್ ಕೊಡುವಂಥ ಮುಖಾಂತರ, ಸ್ತ್ರೀಯರಿಗೆ ಮಂತ್ಲಿ 2000 ರೂಪಾಯಿ ಕೊಡುವಂಥ ಮುಖಾಂತರ ಏನು ಶಕ್ತಿ ತುಂಬುವಂಥ ಕೆಲಸವನ್ನ congress ಪಕ್ಷ ಮಾಡ್ತಾ ಇದೆ. ಅದು ಓಟಾಗಿ ಕನ್ವರ್ಟ್ ಆಗುತ್ತೆ ಅಂತ ನಂಬಿಕೆ ಬಹಳ ನಮಗಿದೆ. ಈ ರಾಜ್ಯದಲ್ಲಿ ಈ ಬಾರಿ congress ಪಕ್ಷವನ್ನ ಬೆಂಬಲಿಸುವಂತ ಕೆಲಸವನ್ನ ಈ ಜನ ಮಾಡ್ತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಏನು ಕೇಂದ್ರ ಸರ್ಕಾರ ದಕ್ಷಿಣ ಭಾರತಕ್ಕೆ ಕೊಡುವಂತ ಸವಲತ್ತುಗಳಲ್ಲಿ ಕಡಿವಾಣ ಹಾಕುವಂಥದ್ದು, ಕೊಡುವ ಅನುದಾನದಲ್ಲಿ ಕಡಿಮೆ ಮಾಡುವಂಥದ್ದು, ಅನುದಾನವನ್ನ ಸ್ಟಾಪ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಿದೆ. ನಾವು ಕೊಟ್ಟಂತ ಟ್ಯಾಕ್ಸ್ ಅನ್ನ 1 ರೂಪಾಯಿ ಕೊಟ್ಟರೆ 15 ಪೈಸೆಯನ್ನು ಆಚೆ ವಾಪಸ್ ಕೊಡ್ತಾ ಇದ್ದಾರೆ. 15 ಪೈಸೆಯಲ್ಲಿ 13 ಪೈಸೆನೂ ಈ ಸಲ ಕೊಟ್ಟಿಲ್ಲ 1 ರೂಪಾಯಿಗೆ. ಸೊ ಆ ಥರಂಥ ಸಂದರ್ಭದಲ್ಲಿ congress ಪಕ್ಷ ಈ ಬಾರಿ ಈ ಒಂದು ಜನರ ಆಶೀರ್ವಾದದೊಂದಿಗೆ 22ಕ್ಕೂ ಹೆಚ್ಚು ಸ್ಥಾನಗಳನ್ನ dk shivakumar ಅವರ ನಾಯಕತ್ವದಲ್ಲಿ, siddaramaiah ಅವರ ನಾಯಕತ್ವದಲ್ಲಿ, ಖರ್ಗೆ ಅವರ ನಾಯಕತ್ವದಲ್ಲಿ ಮತ್ತೆ ನಮ್ಮ rahul gandhi ಅವರ ನಾಯಕತ್ವದಲ್ಲಿ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಕ್ ಇಚ್ಛೆಪಡ್ತೀನಿ. ಯುವ congress ಮನೆ ಮನೆಗೆ ತಲುಪಿ ಈ ಗ್ಯಾರಂಟಿಗಳನ್ನ ಯಾರು ಫಲಾನುಭವಿಗಳಿದ್ದಾರೆ ಅವರನ್ನ ವೋಟ್ ಹಾಕುವಂತ ಕೆಲಸವನ್ನ ಮಾಡ್ತಾರೆ ಯುವ ಮಿತ್ರರೆಲ್ಲ ರಾಜ್ಯದಲ್ಲಿ ಅಂತ ಹೇಳ್ತಾ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದು ಬಹಳ ಖುಷಿಯಾಗಿದೆ.